ನಾನು ಸಿ ಟಿ ರವಿಯವರಿಗೆ ಕೇಳಲಿಕ್ಕೆ ಇಚ್ಛಿಸ್ತೇನೆ, ನೀವು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ನಿಮ್ಮ ಪಕ್ಷದಲ್ಲಿ ಆಗಿದ್ರಿ. ಆ ಸಮಯದಲ್ಲಿ ನೀವು ಬಹುಶಃ ತಮಿಳುನಾಡು ಹಾಗೆ ಗೋವಾದ ಇನ್ಚಾರ್ಜ್ ಆಗಿದ್ರಿ. ಆ ಸಮಯದಲ್ಲಿ ನೀವು ಹೋಗಿ ಕಪ್ಪ ತೆಗೆದುಕೊಂಡು ಹೋಗಿದ್ದು, ಅದಕ್ಕೋಸ್ಕರ ಆ ನೆನಪಿನಲ್ಲಿ ಇದನ್ನು ನಮ್ಮ ಪಾರ್ಟಿಯ ಕಾರ್ಯದರ್ಶಿಯವರು ನೀವು ಕೇಳ್ತಾ ಇದ್ದೀರಾ ಅನ್ನುವಂಥದ್ದು. ಬಿ ಜೆ ಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದು ಪ್ರಸ್ತುತ ಕರ್ನಾಟಕದ ಎಮ್ ಎಲ್ ಸಿ ಆಗಿರುವಂಥ ಸಿ ಟಿ ರವಿ ಅವರೊಂದು ಪತ್ರಿಕಾಗೋಷ್ಠಿಯಲ್ಲಿ ಕ ನಿನ್ನೆ ನಮ್ಮ congress ಪಕ್ಷದ ಪ್ರಧಾನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಕರ್ನಾಟಕದ ಇನ್ಚಾರ್ಜ್ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಇವರು ಯಾವ ಕಾರಣಕ್ಕಾಗಿ ಈಗ ಇಲ್ಲಿಗೆ ಅವರು ಈಗ ಒಂದು ಎರಡು ಮೂರು ದಿವಸಗಳು ನಮ್ಮ ಬೆಂಗಳೂರಿನಲ್ಲಿ ಅವರು ನಮ್ಮ ಸಚಿವರುಗಳನ್ನು ಶಾಸಕರುಗಳನ್ನು ಭೇಟಿ ಮಾಡುವಂಥ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದರು. ಇದನ್ನು ಅವರು ಲೇವಡಿ ಮಾಡುವ ಇದರಲ್ಲಿ ಇವರು ಕಪ್ಪ ಕಪ್ಪ ಕರೆದುಕೊಂಡು ತೆಗೆದುಕೊಂಡು ಹೋಗಲಿಕ್ಕೆ ಬಂದಿದ್ದಾರಾ ಎನ್ನುವಂಥ ಪ್ರಶ್ನೆ ಹಾಕಿದ್ದಾರೆ. ಅದರ ಒಟ್ಟಿಗೆ ಇವರಿಗೆ ಜನರ ಸಂಕಷ್ಟಗಳ ಬಗ್ಗೆ ಇವರಿಗೆ ಬೇಕಾಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾನು ಸಿ ಟಿ ರವಿಯವರಿಗೆ ಕೇಳಲಿಕ್ಕೆ ಇಚ್ಛಿಸ್ತೇನೆ, ಈ ಹಿಂದೆ ನೀವು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ನಿಮ್ಮ ಪಕ್ಷದಲ್ಲಿ ಆಗಿದ್ರಿ. ಆ ಸಮಯದಲ್ಲಿ ನೀವು ಬಹುಶಃ ತಮಿಳುನಾಡು ಹಾಗೆ ಗೋವಾದ ಇನ್ಚಾರ್ಜ್ ಆಗಿದ್ರಿ. ಆ ಸಮಯದಲ್ಲಿ ನೀವು ಹೋಗಿ ಕಪ್ಪ ತೆಗೆದುಕೊಂಡು ಹೋಗಿದ್ದು, ಅದಕ್ಕೋಸ್ಕರ ಆ ನೆನಪಿನಲ್ಲಿ ಇದನ್ನು ನಮ್ಮ ಪಾರ್ಟಿಯ ಕಾರ್ಯದರ್ಶಿಯವರು ನೀವು ಕೇಳ್ತಾ ಇದ್ದೀರಾ ಅನ್ನುವಂಥದ್ದು ಒಂದು. ಎರಡನೇದಾಗಿ, ಈ ಹಿಂದೆ ನಿಮ್ಮ ಪಕ್ಷದ ಸರ್ಕಾರ ರಾಜ್ಯದಲ್ಲಿರಬೇಕು ಅಂತ ಇದ್ದಾಗ ಧರ್ಮೇಂದ್ರ ಪ್ರಧಾನ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು. ತದನಂತರ ಈಗ ರಾಮ್ ರಾಮ್ ಮೋಹನ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಅವರು ಕೂಡ ಬರ್ತಾ ಇರ್ತಾರೆ, ಅವರ ಕೆಲಸಗಳನ್ನು ಮಾಡ್ ರಾಧಾಮೋಹನ್ ರವರು ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಆದರೆ ನಮಗೀಗ ನಿಮ್ಮ ನಿನ್ನೆಯ ಮಾತಿನಿಂದ ಸ್ವಲ್ಪ ಸಂಶಯ ಬರಲಿಕ್ಕೆ ಶುರುವಾಯಿತು. ಬಹುಶಃ ನಿಮ್ಮ ಕಾರ್ಯದರ್ಶಿಗಳು ಬರುವಂಥದ್ದೆಲ್ಲ ಈ ಥರ ಕಪ್ಪ ಕಲೆಕ್ಟ್ ಕಲೆಕ್ಟ್ ಮಾಡ್ಕೊಂಡು ಹೋಗ್ಲಿಕ್ಕೋ ಏನೋ ಅನ್ನುವಂಥದ್ದು. ಅದರ ಒಟ್ಟಿಗೆ ಹೇಳ್ತಾರೆ ಅವರು, ಅವರಿಗೆ ಸುರ್ಜೇವಾಲಾರವರಿಗೆ ಇಲ್ಲಿ ಜನರ ಸಂಕಷ್ಟಗಳು ಕಷ್ಟ ಸುಖಗಳನ್ನು ಕೇಳುವಂಥ ಇದಿಲ್ಲ, ಸುಮ್ಮನೆ ಬಂದು ಕಲ ಕಪ್ಪ ಕಲೆಕ್ಟ್ ಮಾಡುವಂಥದ್ದು ಅಂತ. ನಾನು ಅವರಿಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ, congress ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಅವರು ಈಗಲ್ಲ. ಈ congress ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತಂದರೆ ಬಹುಶಃ ಒಬ್ಬ ಹಗಲಿರುಳು ದುಡಿದಂಥ ಒಬ್ಬ ಪ್ರಧಾನ ಕಾರ್ಯದರ್ಶಿಗಳು ಅವರು, ಯುವ congress ನಿಂದ ಬಂದಂಥವರು.
ಅವರು ಆ ಸಮಯದಲ್ಲಿ ಅವರ ಜವಾಬ್ದಾರಿ ಇದೆ. ನಮ್ಮ ಹೈಕಮಾಂಡ್ ಏನು ಪ್ರಣಾಳಿಕೆಗಳನ್ನೆಲ್ಲ ನಾವು ಕೊಟ್ಟಿದ್ದು congress ಪಕ್ಷದಿಂದ, ಅದರ ಜವಾಬ್ದಾರಿಗಳಿದೆ. ಆ ಜವಾಬ್ದಾರಿಗಳಲ್ಲಿ ನಾವು ಪ್ರಣಾಳಿಕೆಯಲ್ಲಿ ಹಲವು ವಿಚಾರಗಳನ್ನು ನಾವು ಪ್ರಣಾಳಿಕೆಯಲ್ಲಿ ಘೋಷಿಸಿದೆವು, ಕಾರ್ಯಕ್ರಮಗಳನ್ನು. ಇದರ ಅನುಷ್ಠಾನಗಳು ಏನಿದೆ, ಇದನ್ನು ಬಡವರಿಗೆ ಮುಟ್ಟಿಸುವಂಥ ಹಲವಾರು ಕಾರ್ಯಕ್ರಮಗಳೆಲ್ಲ ಇದೆ. ಇದೆಲ್ಲ ಸರಿಯಾಗಿ ನಡೀತಾ ಇದೆಯಾ ಕೇಳುವಂಥದ್ದು ಇದು ನಿಮಗೆ ಕಾಣಿಸುವುದಿಲ್ಲ ಕಾಣುತ್ತೆ. ನೀವು ಹೇಳ್ತೀರಿ ಅವರಿಗೆ ಕ ಬಡವರ ಕಷ್ಟ ಸುಖಗಳು ಗೊತ್ತಿಲ್ಲ ಅನ್ನುವಂಥದ್ದು. ಬಹುಶಃ ಒಬ್ಬ ಜವಾಬ್ದಾರಿಯುತ ಸ್ಥಾನದಿಂದ ಇದ್ದು ಸಮರ್ಥವಾಗಿ ಅವರು ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಭಾಳಷ್ಟು ಹೆಮ್ಮೆ ಇದೆ. ಆದ್ದರಿಂದ ಬಹುಶಃ ನಿಮ್ಮ ಅಡಿಕೆ ಕಳ್ಳ ಅಂದ ತಕ್ಷಣ ನೀವು ಯಾವಾಗ ನೋಡಿದರೂ ನಿಮ್ಮಲ್ಲಿ ಇರುವುದೇ, ನಿಮಗೆ ಬಂದು ಇಲ್ಲಿ ಬಂದ್ರ ಅಂದ ತಕ್ಷಣ ಕಪ್ಪ ಕಲೆಕ್ಟ್ ಮಾಡಲಿಕ್ಕೆ ನೀವು ಮಾಡ್ತಾ ಇದ್ದದ್ದು ಅದು ಅನ್ವಯಿಸ್ತದೆ. ಎರಡನೇದಾಗಿ ಅವರು ಇನ್ನೊಂದು ನಮ್ಮ ಉಸ್ತುವಾರಿ ಸಚಿವರುಗಳ ಬಗ್ಗೆ, ಆರೋಗ್ಯ ಮಂತ್ರಿಗಳ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಹೇಳಿದರು. ರಾಜಕೀಯಗಳನ್ನು ಬಿಟ್ಟು ಈಗಾಗಲೇ ಹಲವಾರು ಯುವಕ ಯುವತಿಯರು ಸಡ ಹಠಾತ್ತಾಗಿ ನಿಧನ ಆಗೋದರ ಬಗ್ಗೆ ಏನಾದರೂ ಸಂಶೋಧನೆಗಳನ್ನು ಮಾಡುವಂಥದ್ದು. ಬಹುಶಃ ನಾನೇ ನಾನು ರಾಜಕೀಯದಲ್ಲಿ ಸಕ್ರಿಯವಾಗಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಇಪ್ಪತ್ತೆರಡರಲ್ಲೇನೋ ನಾನೊಂದು ಪೋಸ್ಟನ್ನು ಹಾಕಿದ್ದೆ. ಹಠಾತ್ತಾಗಿ ಯುವ ಜನರು ಮರಣ ಹೊಂದಿದ್ದಾರೆ ಹಾರ್ಟ್ ಅಟ್ಯಾಕ್ ಆಗಿ, ಏನು ಕಾರಣ ಅಂತ. ರಾಜ್ಯದಲ್ಲೂ ಕೂಡ ನಿಮ್ಮ ಸರ್ಕಾರ ಇತ್ತು, ಕೇಂದ್ರದಲ್ಲೂ ಕೂಡ ನಿಮ್ಮ ಸರ್ಕಾರ ಇತ್ತು. ಬಹುಶಃ ಇದನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕೇಂದ್ರ ಸರ್ಕಾರದ ಪಾರ್ಲಿಮೆಂಟಲ್ಲಿ ಕೂಡ ಅದೇ ವಿಚಾರ ಡಿಸ್ಕಷನ್ಗೆ ಬಂದಿತ್ತು. ನೀವೇನು ಕತ್ತೆ ಕಾಯ್ತಾ ಇದ್ರಾ? ನೀವೇನು ಮಾಡಿದ್ರಿ? ಯಾವತ್ತಿನಿಂದ ಈಗ ಇದು ಈ ಕೊರೋನಾ ಬಂದ ನಂತರ ಈ ಹಠಾತ್ ಹಾರ್ಟ್ ಅಟ್ಯಾಕ್ಗಳು ಆಗುವಂಥದ್ದು, ಇದಕ್ಕೆ ಏನು ಕಾರಣ? ಇದಕ್ಕೆ ನಿಮ್ಮಿಂದ ಅಧ್ಯಯನ ಸಮಿತಿ ಇದನ್ನು ಏನಾದರೂ ನೀವು ಮಾಡಿ ಇದನ್ನು ಇದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ನಿಮ್ಮ ಕೇಂದ್ರ ಸರ್ಕಾರದಿಂದ ಏನಾದರೂ ಪ್ರಯತ್ನಗಳನ್ನು ಮಾಡಿದ್ದೀರಾ? ಇದಕ್ಕೆ ನೀವು ಉತ್ತರವನ್ನು ಕೊಡಬೇಕು. ಕರ್ನಾಟಕದಲ್ಲಿ ಇವತ್ತು ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ರವರು ಒಳ್ಳೆಯ ರೀತಿಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ಬಡ ಜನರಿಗೆ ಸಿಗಬೇಕಾದಂಥ ಏನು ಸೌಲಭ್ಯಗಳು ಮೆಡಿಕಲ್ ಇದರಲ್ಲಿ ಅದನ್ನು ಕೊಡಿಸುವಲ್ಲಿ, ಆಸ್ಪತ್ರೆಗಳನ್ನು ಉನ್ನತೀಕರಣಗೊಳಿಸುವಲ್ಲಿ ಎಲ್ಲ ಕ್ರಮಗಳನ್ನು ತೆಗೆದುಕೊಂಡು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಸಾಧ್ಯ ಆದರೆ ನೀವು ಅವರನ್ನು ಅಭಿನಂದನೆ ಮಾಡಿ, ಅದು ಬಿಟ್ಟು ಒಳ್ಳೆ ಕೆಲಸ ಮಾಡ್ತಿರುವವರನ್ನು ಟೀಕಿಸುವಂಥ ನಿಮ್ಮ ಈ ರಾಜಕೀಯ ಚಾಳಿ ಇದೆಲ್ಲ ಇದಕ್ಕೆ ಇದನ್ನು ಬಿಟ್ಟು ಬಿಡಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನೊಂದು ವಿಚಾರ ಅಂತ ಹೇಳಿದರೆ, ನಮ್ಮ ಕೇಂದ್ರದ ಈಗಿನ ಮಂತ್ರಿಗಳು ಪ್ರಹ್ಲಾದ್ ಜೋಶಿಯವರು, ಹಾಗೆಯೇ ನಮ್ಮ ರಾಜ್ಯದ ವಿರೋಧ ಪಕ್ಷದ ನಾಯಕರಾದಂತಹ ಅಶೋಕ್ರವರು, ಹಾಗೆಯೇ ಬೆಂಗಳೂರು ದಕ್ಷಿಣದ ಸಂಸದರಾದಂತಹ ಸೂರ್ಯ ಸೂರ್ಯ ತೇಜ್ ತೇಜಸ್ವಿ ಸೂರ್ಯ ಇವರು ಮೊನ್ನೆ ದಿವಸ ಪತ್ರಕರ್ತರು ನಮ್ಮ ರಾಷ್ಟ್ರೀಯ congress ಪಕ್ಷದ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿ ಅದು ಪ್ರಶ್ನೆ ಮಾಡ್ತಾರೆ. ನಾಯಕತ್ವ, ಕರ್ನಾಟಕ ರಾಜ್ಯದಲ್ಲಿ ನಾಯಕತ್ವದ ಬದಲಾವಣೆ ಬಗ್ಗೆ ಚರ್ಚೆ ಮಾಡ್ತಾರೆ, ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಸಮಯದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರವರಿಗೆ ಉತ್ತರ ಕೊಡ್ತಾರೆ, ಇದನ್ನು congress ನ ಹೈಕಮಾಂಡ್ನಲ್ಲಿ ನಾವು ನಿರ್ಧರಿಸ್ತೇವೆ ಅನ್ನುವಂಥದ್ದು. ಇದನ್ನು ಅವರು ವ್ಯಂಗ್ಯವಾಡ್ತಾರೆ, ಏನು ಹೈಕಮಾಂಡ್, ನೀವು ಹೈಕಮಾಂಡ್ ಅಲ್ಲ ಅಲ್ವಾ, ಇವರು ಆಕ್ಸಿಡೆಂಟಲ್ ಅಧ್ಯಕ್ಷನ ಅನ್ನುವಂಥದ್ದು. ಸ್ವಾಮಿ, ನಿಮ್ಮ ಜ್ಞಾನಕ್ಕೆ ನಿಮಗೆ ಎಷ್ಟು ಜ್ಞಾನ ಇದೆ ಅಂತ ಇದರಲ್ಲಿ ಗೊತ್ತಾಗುತ್ತೆ. congress ಪಕ್ಷ ಯಾವತ್ತಿದ್ರೂ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಕೆಲಸ ಮಾಡುವಂಥದ್ದು. congress ಪಕ್ಷದಲ್ಲೂ ಕೂಡ ಹೈಕಮಾಂಡ್ ಅಂತ ಹೇಳಿದರೆ ಇಲ್ಲಿ ಡಿಕ್ಟೇಟರ್ಶಿಪ್ ಇಲ್ಲ ನಮ್ಮಲ್ಲಿ. ಅದಕ್ಕೊಂದು ವರ್ಕಿಂಗ್ ಕಮಿಟಿ ಅಂತ ಇದೆ, ಸಿ ಡಬ್ಲ್ಯೂ ಸಿ ಅಂತ ಇದೆ, ಅದರಲ್ಲಿ ಚರ್ಚೆ ಮಾಡುವಂಥ ಅದನ್ನು ನಾವು ನಿರ್ಧರಿಸ್ತೇವೆ ಅಂತ ಅವರು ಹೇಳಿದ್ದು ನೂರಕ್ಕೆ ನೂರು ಸರಿಯಾಗಿ ಅವರು ಹೇಳಿದ್ದಾರೆ. congress ಪಕ್ಷದಲ್ಲಿ ಏನು ನಡೆಯುತ್ತೆ ಅಂತ. ನಿಮಗೆ ಇವತ್ತು ಮೋದಿ, ಅಮಿತ್ ಶಾ ಬಿಟ್ಟರೆ ಬೇರೆಯವರು ಇರಲಿಕ್ಕಿಲ್ಲ. ಆದರೆ congress ಪಕ್ಷಕ್ಕೆ ಇವತ್ತು ಸಿ ಡಬ್ಲ್ಯೂ ಸಿ ಬಹಳ ಬಲಿಷ್ಠವಾಗಿದೆ. ಏನು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಿದ್ರು ನಾವು ಅಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ತೆಗೆದುಕೊಳ್ತೇವೆ ಅನ್ನುವಂಥದ್ದನ್ನು. ಇದು ಇದು ಉತ್ತರ ಇದಕ್ಕೆ. ಆದ್ದರಿಂದ ಅದರ ನಂತರ ಬಹುಶಃ ಜಿಲ್ಲೆಯಲ್ಲಿ ಇವತ್ತು ನಿನ್ನ ಒಂದು.